ಎಲ್ರಿಗೂ ನಮಸ್ಕಾರ. ಇವತ್ತಿನ ತರಗತಿಯಲ್ಲಿ ನಾವು ವಿಶ್ವಸಂಸ್ಥೆಯ ಇತರ ಅಂಗಸಂಸ್ಥೆಗಳು ಮತ್ತು ಅವುಗಳ ಮುಖ್ಯ ಕಚೇರಿಗಳ ಬಗ್ಗೆ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲನ್ನು ಪ್ರಥಮ ಬಾರಿಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದ್ರ ಮೂಲಕ ಮಾಹಿತಿಯನ್ನು ತಿಳ್ಕೊಳ್ಳಿ ಅಂತ ಹೇಳ್ತಾ ತರಗತಿಯನ್ನು ಪ್ರಾರಂಭ ಮಾಡ್ತಾ ಇದ್ದೇನೆ. ನಮಗೆ ಗೊತ್ತು, ವಿಶ್ವಸಂಸ್ಥೆಯ ಅಂಗ ಸಂಸ್ಥೆಗಳು ಗೊತ್ತು. ಸಾಮಾನ್ಯ ಸಭೆ, ಭದ್ರತಾ ಮಂಡಳಿ, ಸಾಮಾಜಿಕ ಮತ್ತು ಆರ್ಥಿಕ ಮಂಡಳಿ, ಧರ್ಮದರ್ಶಿ ಮಂಡಳಿ, ಪ್ರಧಾನ ಕಾರ್ಯಾಲಯ, ಸಚಿವಾಲಯ ಅಂತೇಳಿ ನಮಗೆ ಗೊತ್ತು. ಅದರ ಜೊತೆಗೆ ಇತರ ಅಂಗಸಂಸ್ಥೆಗಳು ಇದ್ದಾವೆ. ಅಂದರೆ ವಿಶ್ವಸಂಸ್ಥೆಗೆ ತನ್ನ ಕೆಲಸಗಳನ್ನು ಸುಲಲಿತವಾಗಿ ಮಾಡೋದಕ್ಕೆ ಇತರ ಅಂಗಸಂಸ್ಥೆಗಳು ಕೂಡ ಸಹಾಯಕವಾಗಿವೆ, ಪೂರಕವಾಗಿವೆ. ಅವು ಎಲ್ಲಿದ್ದಾವೆ ಅನ್ನುವಂಥದ್ದು ನೋಡೋಣ. ಅವುಗಳ ಕೆಲಸ ಕಾರ್ಯಗಳೇನು ಅನ್ನುವಂಥದ್ದು ಎಲ್ಲ ವಿಚಾರಗಳನ್ನು ಇವತ್ತು ನೋಡ್ತಾ ಹೋಗೋಣ. ಮೊದಲನೇದಾಗಿ ಹೂ ಹೂ ಅಂದರೆ ಏನು? ಹೂ ಇದರ ಫುಲ್ ಫಾರ್ಮ್ ಬಂದು World Health Organization. World Health Organization ಅಂದರೆ ವಿಶ್ವ ಆರೋಗ್ಯ ಸಂಸ್ಥೆ. ಈ ಸಂಸ್ಥೆಯನ್ನು ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಸ್ಥಾಪನೆ ಮಾಡಲಾಗುತ್ತೆ. ಇದರ ಉದ್ದೇಶ, ಯಾವ ಉದ್ದೇಶವನ್ನು ಇಟ್ಟುಕೊಂಡು ಹೂ ಸ್ಥಾಪನೆ ಆಗಿದೆ ಅಂದರೆ, ಜನರ ದೈಹಿಕ ಹಾಗೂ ಮಾನಸಿಕ ಆರೋಗ್ಯವನ್ನು ಉತ್ತಮಪಡಿಸುವುದೇ ಈ ಒಂದು ಹೂನ ಮುಖ್ಯ ಗುರಿಯಾಗಿದೆ. ಇದರ ಪ್ರಧಾನ ಕಚೇರಿ ಎಲ್ಲಿದೆ ಅಂದರೆ ಸ್ವಿಟ್ಜರ್ಲ್ಯಾಂಡಿನ ಜಿನೇವಾದಲ್ಲಿದೆ. ನಿಮಗೆ ಕೇಳ್ತಾರೆ, ವಿಶ್ವ ಆರೋಗ್ಯ ಸಂಸ್ಥೆಯ ಪ್ರಧಾನ ಕಚೇರಿ ಅಥವಾ ಮುಖ್ಯ ಕಚೇರಿ ಎಲ್ಲಿದೆ ಅಂದರೆ ಸ್ವಿಟ್ಜರ್ಲ್ಯಾಂಡಿನ ಜಿನೋ ಜಿನೇವಾದಲ್ಲಿ ಇದೆ ಹೂನ ಪ್ರಧಾನ ಕಚೇರಿ. ಇನ್ನು ನಾವು ನೆಕ್ಸ್ಟ್ ನೋಡೋಣ F A O. F A O ಅಂದರೆ ಏನು? ಫುಡ್ ಆ್ಯಂಡ್ ಅಗ್ರಿಕಲ್ಚರ್ ಆರ್ಗನೈಸೇಷನ್ ಅಂದರೆ ಆಹಾರ ಮತ್ತು ಕೃಷಿ ಸಂಸ್ಥೆ ಅಥವಾ ವಿಶ್ವ ಆಹಾರ ಮತ್ತು ಕೃಷಿ ಸಂಸ್ಥೆ. ಅಂದರೆ ಆಹಾರ ಮತ್ತು ಕೃಷಿ ಸಂಸ್ಥೆ ಅನ್ನುವಂಥದ್ದು ಕೂಡ ಇದೆ, ಫುಡ್ ಆ್ಯಂಡ್ ಅಗ್ರಿಕಲ್ಚರ್ ಆರ್ಗನೈಸೇಷನ್. ಇದು ಸಾವಿರದ ಒಂಬೈನೂರ ನಲವತ್ತೈದರಲ್ಲಿ ಸ್ಥಾಪನೆ ಮಾಡಲಾಗಿತ್ತು. ಇದರ ಪ್ರಧಾನ ಕಚೇರಿ ಇಟಲಿಯ ರೋಮ್, ಇಟಲಿಯ ರಾಜಧಾನಿಯಾದಂಥ ರೋಮ್ ನಗರದಲ್ಲಿ ಎಫ್ ಎ ಒನ ಕೇಂದ್ರ ಕಚೇರಿ ಇದೆ.
ವಿಶ್ವದ ಜನರ ಜೀವನದ ಸ್ಥಿತಿಗತಿಗಳನ್ನು ಉತ್ತಮಗೊಳಿಸುವಂಥ ಉದ್ದೇಶದಿಂದ ಈ ಒಂದು ಸಂಸ್ಥೆಯನ್ನು ಸ್ಥಾಪಿಸಲಾಗಿದೆ. ಅಂದರೆ ವಿಶ್ವವನ್ನು ಹಸಿವಿನಿಂದ ಮುಕ್ತ ಮಾಡುವಂಥ ಗುರಿಯಿಂದ ಈ ಸಂಸ್ಥೆ ಕಾರ್ಯ ಮಾಡ್ತಾ ಇದೆ. ಈ ಸಂಸ್ಥೆಯ ಕಾರ್ಯಗಳು ಅಂದರೆ ಮೊದಲನೇದಾಗಿ ವಿಶ್ವದ ಆಹಾರ ಮತ್ತು ಕೃಷಿಗೆ ಸಂಬಂಧಿಸಿದಂಥ ಪರಿಸ್ಥಿತಿಯನ್ನು ಪರಿಶೀಲಿಸಿ ಉತ್ತಮಪಡಿಸುವಂಥದ್ದು, ಪುಷ್ಟಿಕರ ಅಂದರೆ ಪೌಷ್ಟಿಕ ಯುಕ್ತ ಆಹಾರ ವಸ್ತುಗಳ ಬಳಕೆಯನ್ನು ಮಾಡುವಂಥದ್ದು, ಸ್ವಾಭಾವಿಕ ಸಂಪನ್ಮೂಲಗಳನ್ನು ರಕ್ಷಿಸುವುದು, ಕೃಷಿಯನ್ನು ಅಭಿವೃದ್ಧಿಪಡಿಸುವಂಥದ್ದು ಎಫ್ ಎ ಒನ ಒಂದು ಕಾರ್ಯ ಆಗಿದೆ, ಗುರಿಯಾಗಿದೆ. ಎಫ್ ಎ ಒ ಅಂದರೆ ಫುಡ್ ಅಂಡ್ ಅಗ್ರಿಕಲ್ಚರ್ ಆರ್ಗನೈಸೇಷನ್, ಅಂದರೆ ಆಹಾರ ಮತ್ತು ಕೃಷಿ ಸಂಸ್ಥೆ. ಇದರ ಪ್ರಧಾನ ಕಚೇರಿ ಇಟಲಿಯ ರೋಮ್ ನಗರದಲ್ಲಿ ಇದೆ. ಇನ್ನು ನಾವು ಯುನೆಸ್ಕೋವನ್ನು ನೋಡ್ತಾ ಹೋಗೋಣ. ಏನು, what is the full form of UNESCO? UNESCO ಅಂದರೆ United Nation Educational Scientific Cultural and Organisation ಅಂತ. ಅಂದರೆ ವಿಶ್ವಸಂಸ್ಥೆಯ ಶೈಕ್ಷಣಿಕ, ವೈಜ್ಞಾನಿಕ ಮತ್ತು ಸಾಂಸ್ಕೃತಿಕ ಸಂಸ್ಥೆ ಅಂತ ಹೇಳ್ಬಿಟ್ಟು. ಇದು ಸಾವಿರದ ಒಂಬೈನೂರ ನಲವತ್ತಾರರಲ್ಲಿ ಸ್ಥಾಪನೆ ಆಗುತ್ತೆ ಯುನೆಸ್ಕೋ. ಇದರ ಪ್ರಧಾನ ಕಚೇರಿ ಫ್ರಾನ್ಸ್ನ ಪ್ಯಾರಿಸ್ ನಗರದಲ್ಲಿ ಇದೆ. ಈ ಸಂಸ್ಥೆ ವಿಶ್ವದ ದೇಶಗಳಲ್ಲಿ ಶಿಕ್ಷಣದ ಸೌಕರ್ಯಗಳನ್ನು ಹೆಚ್ಚು ಮಾಡುವಂಥದ್ದು, ಸಾಕ್ಷರತೆಯ ಮಟ್ಟವನ್ನು ಅಭಿವೃದ್ಧಿಗೊಳಿಸುವಂಥ ನಿಟ್ಟಿನಲ್ಲಿ ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದೆ. ಈ ಸಂಸ್ಥೆಯ ಕೆಲವೊಂದು ಉದ್ದೇಶಗಳನ್ನು ನೋಡೋದಾದರೆ ಶಾಂತಿ ಸ್ಥಾಪನೆ ಮಾಡುವಂಥದ್ದು, ಮಾನವ ಹಕ್ಕುಗಳನ್ನು ರಕ್ಷಿಸುವಂಥದ್ದು, ಶೈಕ್ಷಣಿಕ ಅಭಿವೃದ್ಧಿ ಸಾಧನೆ, ಪರಿಸರ ಹಾಗೂ ಮಾನವರ ನಡುವೆ ಸಮತೋಲನವನ್ನು ತರುವಂಥದ್ದು, ಅನೇಕ ನಮ್ಮ ಸಾಂಸ್ಕೃತಿಕ ಪರಂಪರೆಯ ಹೊಂದಿರುವಂಥ ದೇವಸ್ಥಾನಗಳನ್ನು, ಕಟ್ಟಡಗಳನ್ನು ರಕ್ಷಣೆ ಮಾಡುವಂಥ ಕೆಲಸವನ್ನು ಯುನೆಸ್ಕೋ ಮಾಡ್ತದೆ. ಇನ್ನು ಕೇಳ್ತಾರೆ, ಯುನೆಸ್ಕೋನ ಪ್ರಧಾನ ಕಚೇರಿ ಎಲ್ಲಿದೆ ಅಂದರೆ ಪ್ಯಾರಿಸ್ನಲ್ಲಿ ಇದೆ. ನಾವು ಯುನಿಸೆಫ್ ಅನ್ನು ನೋಡೋಣ. ಏನು ಯುನಿಸೆಫ್ ಅಂದರೆ?
United Nation International Children Emergency Fund ಅಂತ ಹೇಳ್ಬಿಟ್ಟು, United Nash National International Children's Emergency Fund ಅಂತ, ವಿಶ್ವಸಂಸ್ಥೆಯ ಅಂತಾರಾಷ್ಟ್ರೀಯ ಮಕ್ಕಳ ತುರ್ತು ನಿಧಿ, ಎಮರ್ಜೆನ್ಸಿ ಫಂಡ್ ಅಂದರೆ ಯುನಿಸೆಫ್ ಅಂತ ಹೇಳಿ ಕರೀತಾರೆ. ಇದು ಸಾವಿರದ ಒಂಬೈನೂರ ನಲವತ್ತಾರರಲ್ಲಿ ಈ ಒಂದು ಸಂಸ್ಥೆ ಸ್ಥಾಪನೆ ಆಗ್ತದೆ. ಇದರ ಒಂದು ಪ್ರಧಾನ ಕಚೇರಿ ಅಮೇರಿಕದ ನ್ಯೂಯಾರ್ಕ್ ನಗರದಲ್ಲಿ ಇದೆ. ಯುನಿಸೆಫ್ನ ಪ್ರಧಾನ ಕಚೇರಿ ಅಮೇರಿಕದ ನ್ಯೂಯಾರ್ಕ್ನಲ್ಲಿ ಇದೆ. ಅಂದರೆ ವಿಶ್ವದಲ್ಲಿನ ಅಭಿವೃದ್ಧಿಶೀಲ ರಾಷ್ಟ್ರಗಳಲ್ಲಿನ ಮಕ್ಕಳ ಮತ್ತು ಮಾತೆಯರ ಜೀವನದ ಗುಣಮಟ್ಟವನ್ನು ಸುಧಾರಿಸುವಂಥದ್ದು, ಮಕ್ಕಳು ಮತ್ತು ಅವರ ತಾಯಂದಿರ ಒಂದು ಗುಣಮಟ್ಟವನ್ನು, ಜೀವನದ ಗುಣಮಟ್ಟವನ್ನು ಸುಧಾರಿಸುವಂಥದ್ದು ಈ ಒಂದು ಸಂಸ್ಥೆಯ ಉದ್ದೇಶ ಆಗಿದೆ. ಎರಡನೇ ಮಹಾಯುದ್ಧದ ಸಂದರ್ಭದಲ್ಲಿ ಯಾವ ಯಾವ ಮಕ್ಕಳಿಗೆ ತೊಂದರೆ ಆಗಿದೆ, ಆ ಮಕ್ಕಳಿಗೆ ಸಹಾಯ ಮಾಡಲೆಂದೇ ಈ ಸಂಸ್ಥೆ ಸ್ಥಾಪನೆ ಆಗ್ತದೆ. ಈ ಒಂದು ಸಂಸ್ಥೆಯಲ್ಲಿ ಮೂವತ್ತು ಸದಸ್ಯರಿಂದ ಕೂಡಿದೆ. ಇವರನ್ನ ವಿಶ್ವಸಂಸ್ಥೆಯ ಆರ್ಥಿಕ ಮತ್ತು ಸಾಮಾಜಿಕ ಮಂಡಳಿಯ ಸದಸ್ಯರು ನೇಮಿಸ್ತಾರೆ. ಯುನಿಸೆಫ್ ಶಾಂತಿಗಾಗಿ ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ನೋಬೆಲ್ ಪ್ರಶಸ್ತಿಯನ್ನು ಕೂಡ ಪಡ್ಕೊಂಡಿದೆ. ಇದೊಂದು ಉತ್ತಮವಾದಂಥ ಸಂಸ್ಥೆಯಾಗಿದ್ದು ಮಕ್ಕಳ ಮತ್ತು ಮಹಿಳೆಯರ ಅಭಿವೃದ್ಧಿಗಾಗಿ ಶ್ರಮಿಸ್ತಾ ಇದೆ. ಮಕ್ಕಳ ಅನೈತಿಕ ವ್ಯಾಪಾರವನ್ನು ತಡೆಗಟ್ಟಿದೆ. ಗರ್ಭಿಣಿ ಗರ್ಭಿಣಿ ಸ್ತ್ರೀಯರಿಗೆ ಸಹಾಯ ಮಾಡುತ್ತೆ. ಈ ರೀತಿ ಮಾನವೀಯ ಕಾರ್ಯಗಳನ್ನು ಮಾಡುವಂಥ ಕೆಲಸವನ್ನು ಯುನಿಸೆಫ್ ಮಾಡ್ತಾ ಇದೆ. ಇದರ ಪ್ರಧಾನ ಕಚೇರಿ ಅಮೇರಿಕದ ನ್ಯೂಯಾರ್ಕ್ನಲ್ಲಿ ಇದೆ. ಇನ್ನು ನಾವು ನೆಕ್ಸ್ಟ್ ಹೋಗೋಣ I L O. ಏನು I L O ಅಂದರೆ? ಇಂಟರ್ನ್ಯಾಷನಲ್ ಲೇಬರ್ ಆರ್ಗನೈಸೇಷನ್, ಅಂತಾರಾಷ್ಟ್ರೀಯ ಕಾರ್ಮಿಕ ಸಂಘ. ಇದು ವಿಶ್ವದ ಕಾರ್ಮಿಕರ ಸ್ಥಿತಿಗತಿಗಳನ್ನು ಸುಧಾರಿಸುವ ನಿಟ್ಟಿನಲ್ಲಿ ಈ ಒಂದು I L O ಸಂಸ್ಥೆ ಸ್ಥಾಪನೆ ಆಗ್ತದೆ. ಇದರ ಪ್ರಧಾನ ಕಚೇರಿ ಸ್ವಿಟ್ಜರ್ಲ್ಯಾಂಡಿನ ಜಿನೇವಾ ನಗರದಲ್ಲಿ ಇದೆ. I L ಒದ ಪ್ರಧಾನ ಕಚೇರಿ ಸ್ವಿಟ್ಜರ್ಲ್ಯಾಂಡ್ನ ಜಿನೇವಾ ನಗರದಲ್ಲಿ ಇದೆ. ಅಂದರೆ ಈ ಒಂದು ಸಂಸ್ಥೆಯ ಮುಖ್ಯ ಕಾರ್ಯಗಳನ್ನು ನಾವು ನೋಡ್ತಾ ಹೋಗೋದಾದರೆ, ಎಲ್ಲ ಉದ್ಯೋಗಗಳಲ್ಲಿಯೂ ಕಾರ್ಮಿಕರ ಜೀವನ ಮಟ್ಟವನ್ನು ಉತ್ತಮಗೊಳಿಸುವಂಥದ್ದು, ಕಾರ್ಮಿಕರಿಗೆ ಸಾಮಾಜಿಕ ಭದ್ರತೆಯನ್ನು ಒದಗಿಸುವಂಥದ್ದು, ಕಾರ್ಮಿಕರೆಲ್ಲರಿಗೂ ಕೂಡ ಕನಿಷ್ಠ ಆದಾಯವನ್ನು ಒದಗಿಸುವುದು, ಬಾಲಕಾರ್ಮಿಕರ ಒಂದು ನೇಮಕವನ್ನು ತಡೆಯೋದು, ಸ್ತ್ರೀ ಕಾರ್ಮಿಕರಿಗೆ ಹೆರಿಗೆ, ಪೌಷ್ಟಿಕಾಹಾರ, ವಸತಿ, ಮನರಂಜನೆ ಮುಂತಾದ ಸೌಲಭ್ಯಗಳನ್ನು ಒದಗಿಸುವಂಥದ್ದು. ಈ ರೀತಿಯಾಗಿ ಕಾರ್ಮಿಕರ ಒಂದು ಶ್ರೇಯೋಭಿವೃದ್ಧಿಗೆ ಈ ಒಂದು ಸಂಸ್ಥೆ ಸ್ಥಾಪನೆ ಆಗಿದೆ. ಇದರ ಪ್ರಧಾನ ಕಚೇರಿ ಸ್ವಿಟ್ಜರ್ಲ್ಯಾಂಡ್ನ ಜಿನೇವಾದಲ್ಲಿ ಇದೆ. ಇದಿಷ್ಟು I L O ಬಗ್ಗೆ ಆಯಿತು. ಇನ್ನು I M F ಏನು? I M F ಅಂದರೆ ಇಂಟರ್ನ್ಯಾಷನಲ್ ಮಾನಿಟರಿ ಫಂಡ್ ಅಂತ. ಇಂಟರ್ನ್ಯಾಷನಲ್ ಮಾನಿಟರಿ ಫಂಡ್ ಅಂತೇಳಿ, ಅಂತಾರಾಷ್ಟ್ರೀಯ ಹಣಕಾಸು ನಿಧಿ ಅಂತೇಳಿ ನಾವು ಕನ್ನಡದಲ್ಲಿ ಕರಿತೀವಿ. ಇಂಟರ್ನ್ಯಾಷನಲ್ ಮಾನಿಟರಿ ಫಂಡ್, ಅಂತಾರಾಷ್ಟ್ರೀಯ ಹಣಕಾಸು ನಿಧಿ. ಇದು ಸಾವಿರದ ಒಂಬೈನೂರ ನಲವತ್ತೈದರಲ್ಲಿ ಸ್ಥಾಪನೆ ಆಗ್ತದೆ. ಇದರ ವಹಿವಾಟು ಪ್ರಾರಂಭ ಆಗಿದ್ದು ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ. ಇದು ಇದರ ಪ್ರಧಾನ ಕಚೇರಿ ವಾಷಿಂಗ್ಟನ್ ಡಿ ಸಿಯಲ್ಲಿ ಇದೆ. ಇದು ಅಂತಾರಾಷ್ಟ್ರೀಯ ಒಂದು ಆರ್ಥಿಕ ಸಮಸ್ಯೆಗಳ ಬಗ್ಗೆ ಸಲಹೆ ನೀಡುತ್ತೆ. ಅಂತಾರಾಷ್ಟ್ರೀಯ ವ್ಯಾಪಾರದ ಸಮತೋಲನ ಸಾಧಿಸಿ ಆ ಮೂಲಕ ಎಲ್ಲ ರಾಷ್ಟ್ರಗಳಿಗೆ ಉದ್ಯೋಗ ಅವಕಾಶಗಳನ್ನು ನೀಡುತ್ತೆ. ವಿನಿಮಯ ದರಗಳಲ್ಲಿ ಸ್ಥಿರತೆಯನ್ನು ಕಾಪಾಡುತ್ತೆ. ವಿಶ್ವ ವ್ಯಾಪಾರಕ್ಕೆ ಪ್ರೋತ್ಸಾಹ ನೀಡಿಬಿಟ್ಟು ಆದಾಯ ಉದ್ ಮತ್ತು ಉದ್ಯೋಗವನ್ನು ವಿಕಾಸವನ್ನು ಸಾಧಿಸುತ್ತೆ. ಇದಿ ಇದಿಷ್ಟು ಅಂತಾರಾಷ್ಟ್ರೀಯ ಹಣಕಾಸು ನಿಧಿ, ಇಂಟರ್ನ್ಯಾಷನಲ್ ಮಾನಿಟರಿ ಫಂಡ್ನ ಒಂದು ಕೆಲಸ ಕಾರ್ಯಗಳಾಗಿದೆ. ಇದರ ಪ್ರಧಾನ ಕಚೇರಿ ವಾಷಿಂಗ್ಟನ್ ಡಿ ಸಿಯಲ್ಲಿ ಇದೆ. ಇನ್ನು I B R D I B R D ಅಂದರೆ International Bank of Reconstruction Development ಅಂತ. International Bank of Reconstruction and Development ಅಂದರೆ ಅಂತಾರಾಷ್ಟ್ರೀಯ ಪುನರ್ರಚನೆ ಅಭಿವೃದ್ಧಿ ಬ್ಯಾಂಕ್ ಅಂತ. ಅಂತಾರಾಷ್ಟ್ರೀಯ ಪುನರ್ರಚನೆ ಮತ್ತು ಅಭಿವೃದ್ಧಿ ಬ್ಯಾಂಕ್ ಅಂತೇಳಿ ಇದನ್ನ ವಿಶ್ವ ಬ್ಯಾಂಕ್ ಅಂತಲೇ ಕರೀತಾರೆ. ಈ ಸಂಸ್ಥೆ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಸ್ಥಾಪನೆ ಆಗುತ್ತೆ. ಈ ಸಂಸ್ಥೆ ನೂರ ಎಪ್ಪತ್ತೈದಕ್ಕೂ ಹೆಚ್ಚು ಸದಸ್ಯ ರಾಷ್ಟ್ರಗಳನ್ನು ಇದು ಹೊಂದಿದೆ. ಇದರ ಹೆಡ್ ಕ್ವಾರ್ಟರ್ ಅಂದರೆ ಮುಖ್ಯ ಕಚೇರಿ ಎಲ್ಲಿದೆ ಅಂದರೆ ವಾಷಿಂಗ್ಟನ್ ಡಿ ಸಿಯಲ್ಲಿ ಇದೆ. ವಾಷಿಂಗ್ಟನ್ನಲ್ಲಿ ಇದರ ಒಂದು ಕಾರ್ಯ ಮಾಡುವಂಥ ಸ್ಥಳ ಆಗಿದೆ. ಇದು ಈ ಒಂದು ಸಂಸ್ಥೆ ಅಂತಾರಾಷ್ಟ್ರೀಯ ವಾಣಿಜ್ಯ ವ್ಯಾಪಾರವನ್ನು ಪ್ರೋತ್ಸಾಹಿಸುತ್ತೆ. ಇದರ ಉದ್ದೇಶ ಏನು, ಇದರ ಕಾರ್ಯಗಳೇನು, ಇದರ ಗುರಿ ಏನು ಅಂದರೆ ವಾಣಿಜ್ಯ ನೀತಿಗಳ ಪರಾಮರ್ಶೆ ಮಾಡುತ್ತೆ, ಅಂತಾರಾಷ್ಟ್ರ ಅಂತಾರಾಷ್ಟ್ರಗಳ ಸರ್ಕಾರಗಳ ಸಮಸ್ಯೆಗಳ ಚರ್ಚೆ ಮಾಡುತ್ತೆ, ಸಮ್ಮೇಳನ ಸಮಾಲೋಚನೆಗಳ ಮುಖಾಂತರ ಒಮ್ಮತ ಅಭಿಪ್ರಾಯವನ್ನು ಪಡೆಯುತ್ತೆ, ತಾಂತ್ರಿಕ ಸಹಕಾರ ಮಾಡುತ್ತೆ, ಯೋಜನೆಗಳ ಉಸ್ತುವಾರಿ, ಜಾರಿ ಹಾಗೂ ಮುಂದುವರಿಸಿಕೊಂಡು ಹೋಗುವಂಥ ಕ್ರಮ ಆಗುತ್ತೆ ಮಾಡುತ್ತೆ. ಇದು ವರ್ಷಕ್ಕೊಮ್ಮೆ ಎರಡು ಬಾರಿ ಸಭೆಯನ್ನು ಸೇರುತ್ತೆ. ಇದು ರಾಷ್ಟ್ರಗಳ ಆರ್ಥಿಕ ಪುನರುಜ್ಜೀವನಕ್ಕೆ ಒಂದು ಕಾರಣೀಭೂತವಾಗಿದೆ I B R D ಅಂದರೆ International Bank of Reconstruction and Development. ಇನ್ನು ಡಬ್ಲ್ಯೂ ಟಿ ಒ ಏನು? ವರ್ಲ್ಡ್ ಟ್ರೇಡ್ ಆರ್ಗನೈಸೇಷನ್, ವಿಶ್ವ ವಾಣಿಜ್ಯ ಸಂಸ್ಥೆ, ವರ್ಲ್ಡ್ ಟ್ರೇಡ್ ಆರ್ಗನೈಸೇಷನ್. ಇದು ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಸ್ಥಾಪನೆ ಆಗ್ತದೆ ಡಬ್ಲ್ಯೂ ಟಿ ಒ. ಈ ಸಂಸ್ಥೆಯ ರಚನೆಗೆ ಡಿಸೆಂಬರ್ ಹದಿನೈದು ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲಿ ಉರುಗ್ವೆ ಸಮ್ಮೇಳನದಲ್ಲಿ ತೀರ್ಮಾನ ಕೈಗೊಳ್ತಾರೆ. ಆ ತೀರ್ಮಾನದಂತೆ ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಡಬ್ಲ್ಯೂ ಟಿ ಒ ಸ್ಥಾಪನೆ ಆಗುತ್ತೆ. ವಿಶ್ವದ ಸುಮಾರು ನೂರ ನಲವತ್ತಕ್ಕೂ ಹೆಚ್ಚು ದೇಶಗಳು ಈ ಸಂಸ್ಥೆಯ ಸದಸ್ಯರಾಗಿದ್ದು ವಾಣಿಜ್ಯ, ವ್ಯಾಪಾರ, ತೆರಿಗೆ ಮುಂತಾದ ವಿಷಯಗಳಿಗೆ ಸಂಬಂಧಿಸಿದಂತೆ ಗ್ಯಾಟ್ ಒಪ್ಪಂದಕ್ಕೆ ಸ ಸಹಿ ಹಾಕಿದೆ. General Agreement Trade and Tariffs ಅಂತ ಏನು ಹೇಳ್ತೀವಿ ಗ್ಯಾಟ್, ಅದಕ್ಕೆ ಸಹಿ ಹಾಕಿದೆ. ಇದೊಂದು ಅಂತಾರಾಷ್ಟ್ರೀಯ ಸಂಸ್ಥೆ ಆಗಿದೆ. ಅಂದರೆ ವಿಶ್ವದ ರಾಷ್ಟ್ರಗಳಲ್ಲಿ ಉದ್ಭವಿಸಬಹುದಾದಂಥ ವಾಣಿಜ್ಯ ವಿವಾದಗಳನ್ನು ನಿವಾರಿಸಲು ಈ ಒಂದು ಸಂಸ್ಥೆ ಸಹಾಯಕ ಆಗಿದೆ. ಇದರ ಪ್ರಮುಖ ಗುರಿ ಏನಪ್ಪಾ ಅಂದರೆ ವಿಶ್ವ ಬ್ಯಾಂಕ್ ಹಾಗೂ ಅಂತಾರಾಷ್ಟ್ರೀಯ ಹಣಕಾಸು ಸಂಸ್ಥೆಯೊಂದಿಗೆ ಸಹಕರಿಸುವುದು, ವಿಶ್ವದ ಆರ್ಥಿಕ ನೀತಿಯನ್ನು ರೂಪಿಸುವುದು ಇದರ ಕೆಲಸ ಕಾರ್ಯಗಳಾಗಿವೆ. ಈ ಡಬ್ಲ್ಯೂ ಟಿ ಒ ಏನು ವರ್ಲ್ಡ್ ಟ್ರೇಡ್ ಆರ್ಗನೈಸೇಷನ್ನ ಪ್ರಧಾನ ಕಚೇರಿ ಅಥವಾ ಮುಖ್ಯ ಕಚೇರಿ ಸ್ವಿಟ್ಜರ್ಲ್ಯಾಂಡಿನ ಜಿನೇವಾದಲ್ಲಿ ಇದೆ. ನೆಕ್ಸ್ಟ್ ನಾವು ನೋಡೋಣ U N C T A D. ಏನು U N C T A D ಅಂತ ನಾವು ನೋಡೋದಾದರೆ ಇದು United Nations United Nation Conference on Trade and Development, United Nations Conference Trade and Development ಅಂತೇಳಿ, ಅಂದರೆ ಕನ್ನಡದಲ್ಲಿ ವಿಶ್ವಸಂಸ್ಥೆಯ ವಾಣಿಜ್ಯ ಮತ್ತು ಅಭಿವೃದ್ಧಿ ಸಮ್ಮೇಳನ ಅಂತೇಳಿ ಕರೀತಾರೆ. ಇದು ಸಂಸ್ಥೆ ಅಂತಾರಾಷ್ಟ್ರೀಯ ವಾಣಿಜ್ಯ ವ್ಯಾಪಾರವನ್ನು ಇದು ಪ್ರೋತ್ಸಾಹವನ್ನು ಮಾಡ್ತದೆ. ಅಂದರೆ ಅಂತಾರಾಷ್ಟ್ರೀಯ ಸರ್ಕಾರಗಳ ಒಂದು ಸಮಸ್ಯೆಯನ್ನು ಚರ್ಚೆ ಮಾಡುತ್ತೆ. ಇದು ರಾಷ್ಟ್ರಗಳ ಆರ್ಥಿಕ ಮತ್ತು ಸಾಮಾಜಿಕ ವಲಯಗಳ ಪುನರುಜ್ಜೀವನಕ್ಕೆ ಈ ಒಂದು ಸಂಸ್ಥೆ ಸಹಕಾರ ಮಾಡುತ್ತೆ. ಅಂದರೆ ವಿಶ್ವಸಂಸ್ಥೆಯ ವಾಣಿಜ್ಯ ಮತ್ತು ಅಭಿವೃದ್ಧಿ ಸಮ್ಮೇಳನ ಅಂತೇಳಿ ಕರಿತೇವೆ. ಇಂಗ್ಲೀಷ್ನಲ್ಲಿ United Nation Conference on Trade and Development ಅಂತೇಳಿ. ಇದರ ಪ್ರಧಾನ ಕಚೇರಿ ಸ್ವಿಟ್ಜರ್ಲ್ಯಾಂಡ್ನ ಜಿನೇವಾದಲ್ಲಿ ಇದೆ. ಇದಿಷ್ಟು ವಿಶ್ವಸಂಸ್ಥೆಯ ಇತರ ಅಂಗಸಂಸ್ಥೆಗಳ ಒಂದು ಪ್ರಧಾನ ಕಚೇರಿಗಳು ಎಲ್ಲಿದೆ, ಯಾವಾಗ ಸ್ಥಾಪನೆ ಆಯಿತು, ಅದರ ಮುಖ್ಯ ಧ್ಯೇಯೋದ್ದೇಶಗಳೇನು ಅನ್ನುವಂಥದ್ದನ್ನು ಇವತ್ತಿನ ತರಗತಿಯಲ್ಲಿ ತಿಳ್ಕೊಂಡ್ವಿ. ಇದರ ಮತ್ತೊಮ್ಮೆ ನಾವು ನೋಡೋದಾದರೆ, ಹೂ ಅಂದರೆ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್, ಇದರ ಪ್ರಧಾನ ಕಚೇರಿ ಸ್ವಿಟ್ಜರ್ಲ್ಯಾಂಡ್ನ ಜಿನೇವಾದಲ್ಲಿದೆ. ಎಫ್ ಎ ಒ ಅಂದರೆ food and food and agriculture organisation ಅಂತೇಳಿ, ಆಹಾರ ಮತ್ತು ಕೃಷಿ ಸಂಸ್ಥೆ. ಇನ್ನು ಯುನೆಸ್ಕೋ ಅಂದರೆ United Nation Educational Scientific Cultural and Organisation ಅಂತ ಹೇಳ್ಬಿಟ್ಟು, ಇದರ ಪ್ರಧಾನ ಕಚೇರಿ ಫ್ರಾನ್ಸ್ನ ಪ್ಯಾರಿಸ್ನಲ್ಲಿದೆ. ಇನ್ನು ಯುನಿಸೆಫ್ ಅಂದರೆ United Nation International Children Emergency Fund, ವಿಶ್ವಸಂಸ್ಥೆಯ ಅಂತಾರಾಷ್ಟ್ರೀಯ ಮಕ್ಕಳ ತುರ್ತು ನಿಧಿ ಅಂತ ಏನು ಕರಿತೀವಿ, ಅದು ಅಮೇರಿಕಾದ ನ್ಯೂಯಾರ್ಕ್ನಲ್ಲಿ ಇದೆ. I L O International Labour Organisation, ಏನು ಅಂತಾರಾಷ್ಟ್ರೀಯ ಕಾರ್ಮಿಕ ಸಂಘ ಏನಿದೆ ಅದು ಸ್ವಿಟ್ಜರ್ಲ್ಯಾಂಡ್ನ ಜಿನೇವಾದಲ್ಲಿ ಇದೆ. ಇನ್ನು ಇಂಟರ್ನ್ಯಾಷನಲ್ ಮಾನಿಟರಿ ಫಂಡ್ ಏನಿದೆ, ಅಂತಾರಾಷ್ಟ್ರೀಯ ಹಣಕಾಸು ನಿಧಿ, ಅದು ವಾಷಿಂಗ್ಟನ್ ಡಿ ಸಿಯಲ್ಲಿದೆ. ಇನ್ನು I B R D ಅಂತಾರಾಷ್ಟ್ರೀಯ ಪುನರಚನೆ, International Bank of Reconstruction and Development ಅಂತ ಏನು ಅಂತಾರಾಷ್ಟ್ರೀಯ ಪುನರಚನೆ ಮತ್ತು ಅಭಿವೃದ್ಧಿ ಬ್ಯಾಂಕ್ ಏನಿದೆ ಅದು ವಾಷಿಂಗ್ಟನ್ ಡಿ ಸಿಯಲ್ಲಿದೆ. ಇನ್ನು W T O World Trade Organisation, ವಿಶ್ವ ವ್ಯಾಪಾರ ಸಂಸ್ಥೆ ಏನಿದೆ ಅಥವಾ ವಿಶ್ವ ವಾಣಿಜ್ಯ ಸಂಸ್ಥೆ ಏನಿದೆ ಅದು ಜಿನೇವಾದಲ್ಲಿದೆ. ಇನ್ನು U N C T A D ಅಂದರೆ the United Nations Conference Trade and Development, ಅಂದರೆ ವಿಶ್ವಸಂಸ್ಥೆಯ ವಾಣಿಜ್ಯ ಅಭಿವೃದ್ಧಿ ಸಮ್ಮೇಳನ ಏನಿದೆ ಅದು ಸ್ವಿಟ್ಜರ್ಲ್ಯಾಂಡಿನ ಜಿನೇವಾ ನಗರದಲ್ಲಿ ತನ್ನ ಕಚೇರಿಯನ್ನು ಹೊಂದಿರ್ತದೆ. ಇದಿಷ್ಟು ವಿಶ್ವಸಂಸ್ಥೆಯ ಇತರ ಅಂಗಸಂಸ್ಥೆಗಳು ಮತ್ತು ಅದರ ಮುಖ್ಯ ಕಚೇರಿಗಳ ಬಗ್ಗೆ ತಿಳ್ಕೊಂಡ್ವಿ. ಮುಂದಿನ ತರಗತಿಯಲ್ಲಿ ಮತ್ತಷ್ಟು ವಿಷಯಗಳೊಂದಿಗೆ ನಿಮ್ಮೆಲ್ಲರಿಗೂ ಸಿಗ್ತಾನೆ. ಧನ್ಯವಾದಗಳು. ಶುಭ ದಿನ.